ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಪೊಂದಿಕೊಂಡಿಹ ಸರ್ವರಳು ಸಂಬಂಧವಾಗದೆ ಸಕಲ ಕರ್ಮವರಂದದಲ್ಲಿ ತಾ ಮಾಡಿ ಮಾಡಿಸಿ ತತ್ಫಲಗಳುಣದೆ ಕುಂದದೆ ಅಣುಮಹತ್ಯನಿಪ ಘಟಮಂದಿರದಿ ಸರ್ವತ್ರ ತುಂಬಿಹ ಬಾಂದಳದ ತೆರನಂತೆ ಇರುತಿಪ್ಪನು ರಮಾರಮಣ. ಈ ಪದ್ಯದ ಚಿಂತನೆಯನ್ನು ನಿನ್ನೆ ಸಾಕಷ್ಟು ವಿಸ್ತಾರವಾಗಿ ನಾವು ಮಾಡಿದ್ದೇವೆ. ಇಲ್ಲಿ ಇನ್ನೂ ಒಂದು ವಿಚಾರವನ್ನು ನೋಡಿ ಮುಂದಿನ ಪದ್ಯದ ಚಿಂತನೆಯನ್ನು ಇಂದು ಮಾಡೋಣ. ಅಣುಮಹತ್ಯನಿಪ ಘಟಮಂದಿರದಿ ಅಂತ ಸೂಕ್ಷ್ಮ ವಿಚಾರಶಾಸ್ತ್ರದಲ್ಲಿ ಇದನ್ನು ಹೇಳ್ತಾರೆ. ಘಟಾಕಾಶ ಅಂದರೆ ಮಡಕೆಯ ಒಳಗೆ ಇದ್ದ ಆಕಾಶ ಅಂತ ಸಾಮಾನ್ಯವಾದ ಅರ್ಥದಲ್ಲಿ. ಆದರೆ ಆಚಾರ್ಯರು ಶಾಸ್ತ್ರದಲ್ಲಿ ಬಹಳ ಸೂಕ್ಷ್ಮವಾಗಿ ಆ ಘಟಾಕಾಶವನ್ನು ನಮಗೆ ನಿರ್ದೇಶಿಸ್ತಾರೆ. ಏನದು ಘಟಾಕಾಶ ಅಂದರೆ? ಘಟ ಅಂದರೆ ಏನು? ಮಡಕೆ. ಮಡಕೆ ಅಂದರೆ ಮಡಕೆಗಳು ಅಂದರೆ ಅನೇಕ ಪರಮಾಣುಗಳು ಕಲಿತು ಆದ ಒಂದು ಪದಾರ್ಥ ಅದು. ಪರಮಾಣುಗಳು ನಮ್ಮ ಕಣ್ಣಿಗೆ ಗೋಚರ ಆಗೋಲ್ಲ. ಪರಮಾಣುಗಳು ನಮಗೆ ಗೋಚರ ಆಗೋದು ಯಾವಾಗ ಅಂದರೆ ಅದು ತ್ರಿಣುಕದಿಂದ ಗೋಚರ ಆಗ್ತದೆ ಅಂತಾರೆ ಶಾಸ್ತ್ರಕಾರರು. ತ್ರಿಣುಕ ಅಂದರೆ ಏನು ಗೊತ್ತಾ? ಎರಡು ಪರಮಾಣುಗಳು ಸೇರಿದರೆ ಅದು ದ್ವಿಣುಕ. ಅಂತಹ ಎರಡು ಪರಮಾಣು ಸೇರಿದ ಮೂರು, ಆರು ಪರಮಾಣು ಅದು ಸೇರಿದರೆ ಅದು ತ್ರಿಣುಕ ಅಂತಾರೆ ಶಾಸ್ತ್ರದ ಭಾಷೆಯಲ್ಲಿ. ಈ ತ್ರಿಣುಕ ಅದು ಹೇಗೆ ನಮಗೆ ಕಣ್ಣಿಗೆ ಗೋಚರ ಆಗ್ತದೆ ಅಂದರೆ ಎಲ್ಲ ಕಡೆ ಗೋಚರ ಆಗಲ್ಲ. ಈಗ ಕಿಟಕಿಯಿಂದ ಬಿಸಿಲು ಒಳಗಡೆಗೆ ಬರ್ತಿರ್ತದೆ, ಅಲ್ಲಿ ಧೂಳು ಹಾರೋದು ಕಾಣಿಸ್ತದೆ ನಮಗೆ. ಆ ಬಿಸಿಲಿನ ಕಿರಣಗಳು ಒಳಗೆ ಬರುವಾಗ ಅಲ್ಲಿ ಧೂಳಿನ ಕಣಗಳು ಹಾರಾಡೋದು ಕಾಣಿಸ್ತದೆ, ಚಿಕ್ಕ ಚಿಕ್ಕ ಕಣಗಳು. ಆ ಕಣಗಳೇ ತ್ರಿಣುಕಗಳು. ಆರು ಪರಮಾಣು ಕಲಿತಾದ ಒಂದು ಪ್ರಮಾಣದ ವಸ್ತು ಅದು. ಅದನ್ನು ತ್ರಿಣುಕ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಇಂತಹ ಅನೇಕ ತ್ರಿಣುಕಗಳು ಕಲಿತು ಘಟ ಆದದ್ದು. ಘಟದಲ್ಲಿ ಅಂತಹ ಎಷ್ಟೋ ಪರಮಾಣುಗಳು ಕಲ್ತವೆ, ಪರಮಾಣುಗಳ ಪುಂಜ ಅದು.
ಹಿಂದೊಂದು ಕಾಲದಲ್ಲಿ ಪರಮಾಣು ಇದನ್ನು ಒಡಿಲಿಕ್ಕೆ ಬರೋಲ್ಲ ಅನ್ನೋದೊಂದು ವಾದ ಇತ್ತು ತಾರ್ಕಿಕರಲ್ಲಿ. ಪರಮಾಣು ಅಂದರೆ ಅತ್ಯಂತ ಸೂಕ್ಷ್ಮ ಭಾಗ, ಅದನ್ನು ಒಡಿಲಿಕ್ಕೆ ಬರಲ್ಲ ಅಂತ. ಆಚಾರ್ಯರಂದರು ಆ ಪರಮಾಣುವು ಕೂಡ ಸಾವಯವ, ಅವಯವದಿಂದ ಕೂಡಿದ್ದು. ಆಚಾರ್ಯರಂತಾರೆ ಎಷ್ಟು ಅಂದರೆ ಪರಮಾಣು ಪ್ರದೇಶೇಪಿ ಅನಂತ ಜೀವರಾಶಯ ಅಂತಾರೆ ಆಚಾರ್ಯರು. ಒಂದು ಪರಮಾಣು ಪ್ರದೇಶದಲ್ಲಿ ಅನಂತ ಜೀವರಾಶಿಗಳಿರವೆ. ಇರಬೇಕಾದ್ರೆ ಅದು ಅಷ್ಟು ದೊಡ್ಡದಾಗಬೇಕಲ್ಲ, ಅದಕ್ಕಿಂತ ಸೂಕ್ಷ್ಮ ಪದಾರ್ಥ ಉಂಟು ಅಂತ ಆಯ್ತಲ್ಲ. ಇಂದಿನ ವಿಜ್ಞಾನಿಗಳು ಕೂಡ ಪರಮಾಣುವನ್ನು ಒಡಿಲಿಕ್ಕೆ ಬರ್ತದೆ ಅನ್ನೋದನ್ನು ನಮಗೆ ಪ್ರಾಯೋಗಿಕವಾಗಿ ತಿಳಿಸಿದ್ದು ನಿಮಗೆಲ್ಲ ಗೊತ್ತುಂಟು. ಪರಮಾಣು ಕೂಡ ನಾವು ಅದನ್ನು ಕಾಣುವ ಒಂದು ಸಾಧನಗಳಿಂದ ಕಂಡಾಗ ಪರಮಾಣು ಕೂಡ ಒಳಗಡೆಗೆ ಅನೇಕ ಇನ್ನೂ ಅಣುಗಳು ಸಂಚಾರ ಮಾಡುವುದನ್ನು ನಾವು ಆ ಸಾಧನದಲ್ಲಿ ಕಾಣ್ತೇವೆ. ಸಬ್ ಆಟಮ್ಸ್ ಅಂತಾರೆ ಅದನ್ನು. ಹಾಗೆ ಅಣುವಾದ ಆ ಪರಮಾಣುವಿನಲ್ಲಿಯೂ ಕೂಡ ಅನೇಕ ಸಬ್ ಆಟಮ್ಸ್ ಅವೆ. ಅಂದಮೇಲೆ ಅಲ್ಲಿ ಒಳಗಡೆ ಅವಕಾಶ ಬಂತು, ಪರಮಾಣುವಿನೊಳಗೂ ಆಕಾಶ ಬಂತು ಅಲ್ಲಿ. ಇವಾಗ ಆಕಾಶ, ಘಟಾಕಾಶ ಅಂದರೆ ಇಂತಹ ಪರಮಾಣು ಅದರೊಳಗೂ ಆಕಾಶ ಉಂಟು. ಯಾಕೆ ಆ ಅವಕಾಶ ಇಲ್ಲ ಅಂದರೆ ಸಬ್ ಆಟಮ್ಸ್ ಅಲ್ಲಿ ಅಡ್ಡಾಡ್ಲಿಕ್ಕೆ ಆಗಲ್ಲ, ಅಲ್ಲಿ ಸಂಚಾರ ಮಾಡ್ತಾವೆ ಸಬ್ ಆಟಮ್ಸ್. ಅಂದಮೇಲೆ ಪರಮಾಣುವಿನೊಳಗೂ ಆಕಾಶ ಉಂಟು, ಅವಕಾಶ ಉಂಟು ಅಂತಾಯಿತು. ಇಂತಹ ಅನಂತ ಪರಮಾಣುಗಳು ಸೇರಿ ಮಡಕೆ ಆದದ್ದು. ಒಂದೊಂದು ಪರಮಾಣುವಿನಲ್ಲಿಯೂ ಆಕಾಶ ಉಂಟು. ಘಟಾಕಾಶ ಅಂದರೆ ಇವಾಗ ಸೂಕ್ಷ್ಮ ಎಲ್ಲಿ ಹೋಯಿತು? ಘಟದೊಳಗಿರುವ ಒಂದೊಂದು ಪರಮಾಣುವಿನಲ್ಲಿಯೂ ಆಕಾಶ. ಅಲ್ಲಿ ನಾವು ಇದನ್ನು ಕಲ್ಪಿಸಬೇಕು. ಹಾಗೆ ಘಟಾಕಾಶ, ಅದಕ್ಕೆ ಅಣು ಮಹತ್ಯನಿಪ ಘಟಮಂದಿರದಿ ಅಂತಾರೆ ದಾಸರು. ಅಣು ಆಗಿರತಕ್ಕಂತಹ ಘಟ, ಘಟ ಅಣು ಅಲ್ಲ, ಕಣ್ಣಿಗೆ ಕಾಣ್ತದೆ, ಅಣು ಕಣ್ಣಿಗೆ ಕಾಣಲ್ಲ. ಆದರೆ ಅಣುಘಟ ಅಂತಾರೆ ಅವರು. ಅಣುಘಟ ಅಂದರೆ ಆ ಘಟದಲ್ಲಿ ಇರತಕ್ಕಂತಹ ಒಂದೊಂದು ಪರಮಾಣುವಿನ ಒಳಗೂ ಭಗವಂತ ಹಾಗೆ ಆ ಪರಮಾಣುವಿನ ಒಳಗೆ ಆಕಾಶ ತುಂಬಿದೆಯೋ ಬಾಂದಳದ ತೆರದಿ ಅಂತಾರೆ. ಅದಕ್ಕೋಸ್ಕರವಾಗಿ ಅಣುವಿನಲ್ಲಿ ತುಂಬಿದ ಆಕಾಶದಂತೆ ಪ್ರತಿಯೊಂದರಲ್ಲಿ ತಾನು ಘಟಾಕಾಶನಾಗಿ ಮಂದಿರಾಕಾಶನಾಗಿ ಜಗತ್ತಿನ ಪ್ರತಿಯೊಂದು ಪದಾರ್ಥವೂ ಪರಮಾಣುವಿನ ಪುಂಜವೇ. ಕಾರಣ ಇಷ್ಟು ಸೂಕ್ಷ್ಮವಾಗಿ ಆಕಾಶವನ್ನು ನಾವು ಗ್ರಹಿಸಬೇಕು ಅಂತಾರೆ ಆಚಾರ್ಯರು. ಅದರಿಂದ ಅಣು ಮಹತ್ಯನಿಪ ಘಟಮಂದಿರದಿ ಸರ್ವತ್ರ ತುಂಬಿಯ ಬಾಂದಳದ ತೆರೆದಂತೆ, ಅಷ್ಟು ಸೂಕ್ಷ್ಮದಲ್ಲಿಯೂ ಕೂಡ ಸೂಕ್ಷ್ಮನಾಗಿ ಭಗವಂತ ತಾನಿದ್ದಾನೆ. ಅದರಿಂದ ಆಚಾರ್ಯರಂದರು ಪರಮಾಣು ಪ್ರದೇಶೇಪಿ ಅನಂತ ಜೀವರಾಶಿಯ, ಜೀವನೂ ಕೂಡ ಪರಮಾಣುವಿನ ಅನಂತ ಅವಯವಗಳ ಒಂದು ಅಂಶ. ಅಷ್ಟು ಸೂಕ್ಷ್ಮ ಜೀವ ಶರೀರ ಅನ್ನುವುದನ್ನು ಮುಂದೆ ಮತ್ತೆ ಅವರು ವಿಸ್ತಾರವಾಗಿ ಹೇಳ್ತಾರೆ, ಅಲ್ಲಿ ನೋಡೋಣ. ಅಂತೂ ಬಹಳ ಸೂಕ್ಷ್ಮವಾದ ಶರೀರ ಚೇತನನ ಸ್ವರೂಪ ದೇಹ. ಅದರೊಳಗೆ ಆ ಚೇತನನ ಹೃದಯಾಕಾಶ, ಮತ್ತೆ ಆ ಚೇತನನಿಗೊಂದು ಹೃದಯ, ಆ ಹೃದಯಾಕಾಶ. ಚೇತನನೇ ಸೂಕ್ಷ್ಮ ಅಂತಾದಾಗ ಅವನ ಹೃದಯ ಎಷ್ಟು ಸೂಕ್ಷ್ಮ, ಅದರೊಳಗಿದ್ದ ಆಕಾಶ ಎಷ್ಟು ಸೂಕ್ಷ್ಮ, ನಮಗೆ ಕಲ್ಪನೆಗೆ ಬರಲ್ಲ, ಕಲ್ಪನೆಗೆ ಬರಲ್ಲ.
ಅಷ್ಟು ಸೂಕ್ಷ್ಮ ಭಗವಂತ ಹೊಂದಿಕೊಂಡು ಇಷ್ಟು ಸೂಕ್ಷ್ಮ ರೂಪದಿಂದಲೂ ಬಾಂದಳದ ತೆರನಂತೆ ಆಕಾಶದಂತೆ ವಿಸ್ತಾರ ಮಹತ್ತಾಗಿಯೂ, ಇಷ್ಟು ಸೂಕ್ಷ್ಮಕ್ಕೆ ಸೂಕ್ಷ್ಮ, ಅಷ್ಟು ಮಹತ್ತಿಗೆ ಮಹತ್ತಾಗಿ, ಅಣುವಿಗಣುವಾಗಿ, ಮಹತ್ತಿಗೆ ಮಹತ್ತಾಗಿ ಭಗವಂತ ವ್ಯಾಪಿಸಿದ್ದಾನೆ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅನ್ನತಕ್ಕಂತಹ ಭಗವಂತನ ಮಹಿಮೆಯನ್ನು ವೇದದಲ್ಲಿ ಹೇಳಿದಂತೆ ನಾವು ಹೀಗೆ ಚಿಂತನೆ ಮಾಡಬೇಕು ಅಂತಾರೆ ಆಚಾರ್ಯರು. ಹಾಗೆ ಘಟ ಮಂದಿರದಿ, ಅಣುವಾದ ಘಟದಲ್ಲಿ, ಘಟದ ಅಣು ಅಣುವಿನಲ್ಲಿ, ಮಂದಿರದಲ್ಲಿ, ಮಂದಿರದ ಹೊರಗಡೆಯಲ್ಲಿ, ಆಕಾಶ ಎಲ್ಲ ಕಡೆಯಲ್ಲಿ ಹೇಗೆ ವ್ಯಾಪಿಸಿದೆಯೋ ಯಾವುದನ್ನು ಅಂಟಿಸಿಕೊಳ್ಳಲ್ಲ ಆಕಾಶ. ಆಕಾಶಕ್ಕೇನು ಅಂಟುತ್ತದೆ? ಆಕಾಶದಲ್ಲಿ ಗಾಳಿ ಬೀಸ್ತದೆ. ಆಕಾಶದಲ್ಲಿ ಗಾಳಿ, ದುರ್ನಾತದ ಗಾಳಿ ಬರಬಹುದು, ದುರ್ವಾಸನೆ ಬರಬಹುದು. ಗಾಳಿಗೆ ಅಂಟಿತು ದುರ್ವಾಸನೆ, ಆಕಾಶಕ್ಕೆ ಅಂಟಲಿಲ್ಲ. ಬೆಂಕಿ ಉರಿಯಿತು, ಆಕಾಶ ಇದ್ದಲೇ ಬೆಂಕಿ ಹತ್ತಲಿಕ್ಕೆ ಅವಕಾಶ ಇಲ್ಲ ಅಂದರೆ ಬೆಂಕಿ ಹತ್ತಲ್ಲ. ಬೆಂಕಿ ಉರಿದದ್ದೇ ಆಕಾಶದಲ್ಲಿ, ಬೆಂಕಿ ಉರಿಯಿತು, ಆಕಾಶಕ್ಕೇನು ಸಂಬಂಧ ಆಗಲಿಲ್ಲ. ನೀರು ಹರಿಯಿತು, ಹರಿಯಬೇಕಾದ್ರೆ ಅವಕಾಶ ಇರಬೇಕು, ಆಕಾಶ ಇರಬೇಕು. ನೀರು ಹರಿಯಿತು, ಆಕಾಶಕ್ಕೇನು ಅಂಟಲಿಲ್ಲ. ಹೀಗೆ ಪ್ರತಿಯೊಂದು ಪಂಚಮಹಾಭೂತಗಳಲ್ಲಿ ಉಳಿದ ನಾಲ್ಕು ಅಂಟಿಸಿಕೊಳ್ತವೆ, ಒಂದಕ್ಕೊಂದು ಅಂಟುತ್ತವೆ. ಆದರೆ ಆಕಾಶಕ್ಕೆ ಯಾವುದೂ ಅಂಟಲ್ಲ, ಯಾವುದನ್ನು ಅಂಟಿಸಿಕೊಳ್ಳದೇ ಇರ್ತದೆ, ಸರ್ವತ್ರದಲ್ಲಿ ಇರ್ತದೆ. ಹಾಗೆ ಭಗವಂತ ಸರ್ವತ್ರದಲ್ಲಿ ಇದ್ದಾನೆ. ಜಡವಾದ ಆಕಾಶವೇ ಯಾವುದನ್ನು ಅಂಟಿಸಿಕೊಳ್ಳದೇ ಇರ್ತದೆ. ಆದರೆ ಪರಮಚೇತನಾದ ಭಗವಂತ ಅಂಟಿಸಿಕೊಳ್ಳದೇ ಇರಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂತೆ ಆ ಆಕಾಶದ ದೃಷ್ಟಾಂತ ಕೊಟ್ಟು ಅದನ್ನು ಹೊಂದಿಸ್ತಾರೆ ಆಚಾರ್ಯರು. ಹೀಗೆ ಅದನ್ನು ನಾವು ಚಿಂತಿಸಬೇಕು. ಹೊಂದಿಕೊಂಡಿಹ ಸರ್ವರೊಳು ಸಂಬಂಧವಾಗದೆ ಸಕಲ ಕರ್ಮವ ಅವರಂದದಲ್ಲಿ ತಾ ಮಾಡಿ ಮಾಡಿಸಿ ತತ್ಫಲಗುಣದೆ ಕುಂದದೆ ಅಣುಮಹತ್ಯನಿಪ ಘಟ ಮಂದಿರದಿ ಸರ್ವತ್ರ ತುಂಬಿಹ ಬಾಂದಳದ ತೆರನಂತೆ ಇರುತಿಪ್ಪನು ರಮಾರಮಣ. ಕಾದ ಕಬ್ಬಿಣ ಹಿಡಿದ ಬಡೆಯಲು ವೇದನವು ಲೋಹಗಳಿಗಲ್ಲದೆ ಆದುನೇನೈ ಅನಲಗಾವ್ಯಥೆಯೇನು ಮಾಡಿದರು. ಆದಿದೇವನು ಸರ್ವಜೀವರ ಕಾದುಕೊಂಡಿಹ ಒಳವರೆಗೆ ದುಃಖಾದಿಗಳ ಸಂಬಂಧವಾಗುವುದೇನೋ ಚಿನ್ಮಯಗೆ. ಹೀಗೆ ಭಗವಂತನಿಗೆ ಯಾವ ವಿಕಾರಗಳು ಇಲ್ಲ ಅನ್ನುವುದನ್ನು ಮತ್ತೊಂದು ದೃಷ್ಟಾಂತದಿಂದ ಈ ಪದ್ಯದಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ ದಾಸರಾಯರು. ಕಾದ ಕಬ್ಬಿಣ ಹಿಡಿದು ಬಡಿಯಲು ಬೇಡನವು ಲೋಹಗಳಿಗಲ್ಲದೆ. ಈಗ ಕಬ್ಬಿಣದ ಏನೋ ಒಂದು ಕೊಡಲಿ, ಕುಡುಗೋಲು, ಏನೋ ಮಾಡಬೇಕಾಗಿದೆ. ಕಬ್ಬಿಣವನ್ನು ಚೂಪು ಮಾಡಬೇಕು, ಅದನ್ನು ಹೊಡೆದು ಒಂದು ಆಕಾರ ಮಾಡಬೇಕು ಅದಕ್ಕೆ. ಆಗ ಅದನ್ನು ಹಾಗೇ ಇದ್ದಾಗ ನಾವು ಹೊಡಿಲಿಕ್ಕೆ ಹೋದರೆ ಅದು ಬಗ್ಗೋಲ್ಲ, ಅದು ಮೆತ್ತಗಾಗಲ್ಲ, ಅದು ನಮಗೆ ಬೇಕಾದ ಆಕಾರವನ್ನು ಕೊಡಲಿಕ್ಕಾಗಲ್ಲ. ಕಬ್ಬಿಣಕ್ಕೆ ಆಕಾರ ಕೊಡಬೇಕಾದ್ರೆ ಅದನ್ನು ಬೆಂಕಿಯಲ್ಲಿ ಕಾಯಿಸಬೇಕು. ಚೆನ್ನಾಗಿ ಕಾಯ್ದು ಕೆಂಪಾಗ್ತದೆ. ಕಾದ ಕಬ್ಬಿಣ ಕೆಂಪಾಗಿ ಇಡೀ ಕಬ್ಬಿಣದ ಕಣ ಕಣಗಳಲ್ಲಿ ಅಗ್ನಿ ವ್ಯಾಪಿಸ್ತದೆ. ಆಗ ಕಬ್ಬಿಣ ಮೆತ್ತಗಾಗ್ತದೆ. ನಮಗೆ ಯಾವ ಆಕಾರಕ್ಕೆ ಬೇಕೋ ಅದನ್ನು ಬಾಗಿಸಬಹುದು, ಬಡಿಬಹುದು, ಚೂಪು ಮಾಡಬಹುದು, ಉದ್ದ ಮಾಡಬಹುದು, ಅಗಲ ಮಾಡಬಹುದು. ಹಾಗೆಲ್ಲ ನಮಗೆ ಕಬ್ಬಿಣವನ್ನು ವಿಕಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಕಾದ ಕಬ್ಬಿಣ ಹಿಡಿದು ಬಡಿಯಲು ನಮಗೆ ಬೇಕಾದ ಆಕಾರವನ್ನು ಆ ಕಬ್ಬಿಣಕ್ಕೆ ನಾವು ಕೊಡಬೇಕು ಅಂತ ಅದನ್ನು ಕಾಯಿಸಿ ಬಡಿತೇವೆ. ಬಡಿದರೆ ವೇದನೆ ಯಾರಿಗೆ? ವಿಕಾರ ಆದದ್ದೆಲ್ಲಿ? ಕಬ್ಬಿಣದಲ್ಲಿ. ಅಗ್ನಿಗೇನಿಲ್ಲ ಅದರ ವಿಕಾರ. ನೋವಾದದ್ದು ಕಬ್ಬಿಣಕ್ಕೆ, ವಿಕಾರ ಕಂಡದ್ದು ಕಬ್ಬಿಣದಲ್ಲಿ, ಅಗ್ನಿಗೇನಿಲ್ಲ ಅದು ಅಲ್ವಾ? ಅಗ್ನಿ ಅಲ್ಲಿ ಒಳಗಿದೆ, ಇಲ್ಲ ಅಂತಿಲ್ಲ. ಕಬ್ಬಿಣದ ಪ್ರತಿಯೊಂದು ಅಣು ಅಣುಗಳಲ್ಲಿ ಅಗ್ನಿ ವ್ಯಾಪಿಸಿದೆ. ಆದರೆ ಅನಲಿನಿಗೆ ಆ ವ್ಯಥೆ ಇಲ್ಲ. ವೇದನವು ಲೋಹಗಳಿಗಲ್ಲದೆ ಆದುದೇನೈ ಅನಲಗೆ ಆ ವ್ಯಥೆಯು ಅಂತಾರೆ. ಕಬ್ಬಿಣಕ್ಕೇನು ದುಃಖ ಇಲ್ಲ, ಕಬ್ಬಿಣಕ್ಕೆ ಅದು ವಿಕಾರ ದುಃಖ, ಅಗ್ನಿಗೇನಿಲ್ಲ. ಇದು ನಾವು ಕಾಣ್ತೇವೆ. ಹೀಗೆ ಒಂದು ದೃಷ್ಟಾಂತ ಕೊಡ್ತಾರೆ. ಇದು ಇಲ್ಲಿ ಒಂದು ವಿಚಾರ ಉಂಟು. ಕಬ್ಬಿಣಕ್ಕೆ ವೇದನ ಮತ್ತು ಅನಲನಿಗೆ ಆ ವ್ಯಥೆ ಇಲ್ಲ ಅನ್ನುವಂತೆ ವೇದನ ವ್ಯಥೆ ಎರಡು ಶಬ್ದಗಳನ್ನು ಇಲ್ಲಿ ಪ್ರಯೋಗಿಸ್ತಾರೆ. ವಿಚಾರ ಮಾಡಿದರೆ ವೇದನೆ ವ್ಯಥೆ ಕಬ್ಬಿಣಕ್ಕೂ ಇಲ್ಲ, ಅಗ್ನಿಗೂ ಇಲ್ಲ. ಕಬ್ಬಿಣಕ್ಕೇನು ವ್ಯಥೆ? ಅದು ಜಡ. ಜಡಕ್ಕೇನು ವೇದನೆ ತೊಂದರೆ ಆಗಬೇಕಾ? ಚೇತನನಿಗೆ ಅದರಿಂದ ಆಗಬೇಕಾದ ವಿಕಾರ ವೇದನ ನೋವು ಉಂಟಾಗೋದು ಚೇತನನಿಗೆ ಹೊರತು ಜಡಕ್ಕಿಲ್ಲ. ಹಾಗೆ ಅನಲ ಅಗ್ನಿ ಅದು ಕೂಡ ಜಡ. ಆ ಜಡಕ್ಕೇನು ವ್ಯಥೆ ಆಗಬೇಕು? ಏನು ಎಂಥ ದೃಷ್ಟಾಂತ ಕೊಟ್ಟಿದ್ದಾರಲ್ಲ ಅಂತ ಅನ್ನಿಸ್ತದೆ. ಆದ್ದರಿಂದ ಆ ವೇದನ ಮತ್ತು ವ್ಯಥೆ ಅಂದರೆ ವಿಕಾರ ಅಷ್ಟೆ. ಅಗ್ನಿಗೇನು ವಿಕಾರ ಇಲ್ಲ, ಕಬ್ಬಿಣಕ್ಕೆ ವಿಕಾರ ಉಂಟು. ನಮಗೆ ಕಬ್ಬಿಣ ಯಾವ ಆಕಾರದಲ್ಲಿ ಬೇಕೋ ಆ ರೀತಿ ಮಣಿಸಿಕೊಂಡು ಅದನ್ನು ಆಕಾರ ಮಾಡಲಿಕ್ಕೆ ಆ ಪರಿಣಾಮ ಆದದ್ದಲ್ಲಿ ಕಬ್ಬಿಣದಲ್ಲಿ, ಅಗ್ನಿಯಲ್ಲಿಲ್ಲ. ಅಷ್ಟು ಮಾತ್ರಕ್ಕೆ ಆ ದೃಷ್ಟಾಂತವನ್ನು ಹಾಗೆ ಇಟ್ಕೋಬೇಕು. ವೇದನೆ ಅಂದರೆ ವಿಕಾರ. ಅದು ವಿಕಾರ ಭಗವಂತನಿಗೆ ಯಾವ ರೀತಿಯಲ್ಲಿ ಕೂಡ ಯಾವ ಕಾಲಕ್ಕೂ ಇಲ್ಲ. ಆದುದೇನೈ ಅನಲಿಗೆ ಆ ವ್ಯಥೆ ಏನು ಮಾಡಿದರು, ನೀ ಎಷ್ಟು ಹೊಡೆದರೂ ಅಷ್ಟೇ, ಬಾಗಿಸಿದರೂ ಅಷ್ಟೇ, ಅದೇನಾದರೂ ಕಬ್ಬಿಣಕ್ಕೆ ವಿಕಾರವೇ ಹೊರತು ಅಗ್ನಿಗೆ ಏನು ವಿಕಾರ ಇಲ್ಲ. ಹಾಗೆ ಭಗವಂತ ಎಲ್ಲ ಕಡೆಯಲ್ಲಿದ್ದಾನೆ. ಆದರೂ ಕೂಡ ಇದ್ದ ಆ ಚೇತನನಿಗೆ ಆ ವ್ಯಥೆ ಹೊರತು ಭಗವಂತನಿಗಿಲ್ಲ. ಆ ವಿಕಾರಗಳು ಭಗವಂತನಿಗೆ ಯಾವ ಕಾಲಕ್ಕೂ ಇಲ್ಲ. ಹೀಗೆ ಆದಿದೇವನು ಸರ್ವಜೀವರ ಕಾದುಕೊಂಡಿಹ. ಹೀಗೆ ಆದಿದೇವ ಅಂತ ಭಗವಂತನಿಗೆ ಇನ್ನೊಂದು ವಿಷ್ಣು ಸಹಸ್ರನಾಮದ ಹೆಸರು ಹೇಳ್ತಾರೆ. ಆದಿದೇವೋ ಮಹಾದೇವೋ ದೇವೇಶೋ ದೇವಭೃದ್ಗುರು ಅಂತ ವಿಷ್ಣು ಸಹಸ್ರನಾಮದಲ್ಲಿ ಭಗವಂತನನ್ನು ಆದಿದೇವ ಅಂತ ಕರೀತಾರೆ. ಆದಿದೇವ ಈ ಜಗತ್ತು ಸೃಷ್ಟಿಯ ಆಗುವ ಮೊದಲನೇ ಆದಿ ಕಾಲದಲ್ಲಿಯೇ ಇರತಕ್ಕಂತಹ ದೇವ ಆದಿದೇವ, ಸೃಷ್ಟಿಪೂರ್ವದಲ್ಲೇ ಇದ್ದವನು, ಅವನನ್ನು ಆದಿದೇವ ಅಂತ ಕರೀತಾರೆ. ಅದಕ್ಕೋಸ್ಕರವಾಗಿ ಹೀಗೆ ಇದನ್ನೆಲ್ಲ ಸೃಷ್ಟಿಗೆ ಕಾರಣನಾಗಿ ಸೃಷ್ಟಿಯಾಗುವ ಮೊದಲೇ ತಾನು ಇರತಕ್ಕಂಥವನು. ತಾನು ಜೀವರನ್ನು ಸೃಷ್ಟಿ ಮಾಡಿದ ಮಾತ್ರ ಅಲ್ಲ, ಕಾದುಕೊಂಡಿಹ, ಅಂತರ್ಯಾಮಿಯಾಗಿ ಹೊರಗಡೆಗೆ ವ್ಯಾಪ್ತನಾಗಿ ಅವರನ್ನು ಯಾವ ಯಾವ ಕಾಲಕ್ಕೆ ಏನೇನು ಮಾಡಿಸಬೇಕು ಅದನ್ನೆಲ್ಲ ಮಾಡಿಸಿ ಕಾದುಕೊಂಡಿಹ ರಕ್ಷಣೆ ಸರ್ವತೋಮುಖವಾಗಿ ಅವನು ಚೇತನನನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ. ಹಾಗೆ ಒಳಗೆ ಹೊರಗೆ, ಅಂತರ್ಯಾಮಿಯಾಗಿ ಹೊರಗಡೆಯಿಂದ ಸರ್ವತೋಮುಖವಾಗಿ ಚೇತನರನ್ನು ಕಾದುಕೊಂಡಿದ್ದಾನೆ. ದುಃಖಾದಿಗ ಸಂಬಂಧ ಆಗುವುದೇನೋ ಅವನಿಗೆ ಆಗ್ತದೋ? ಯಾಕೆ ಅವನು ಚಿನ್ಮಯ, ಜ್ಞಾನಮಯ. ಚಿನ್ಮಯ ಅಂದರೆ ಜ್ಞಾನಮಯ. ಜ್ಞಾನಕ್ಕೆ ವಿಕಾರ ಉಂಟಾ? ಜ್ಞಾನಕ್ಕೆ ವಿಕಾರ ಇಲ್ಲ. ಹಾಗೆ ಅವನು ಜ್ಞಾನಾನಂದಮಯ. ಆದ್ದರಿಂದ ಅವನಿಗೆ ಯಾವ ವಿಕಾರ, ಸಾಮಾನ್ಯವಾದ ಅಗ್ನಿಗೆ ಆ ವಿಕಾರ ಇಲ್ಲ ಅಂದಮೇಲೆ ಭಗವಂತನಿಗೆ ಎಲ್ಲಿ ಬರಬೇಕು? ಜ್ಞಾನಾನಂದಮಯನಾದ ಭಗವಂತನಿಗೆ ಎಲ್ಲಿಂದ ಬರಬೇಕು ಆ ವಿಕಾರ? ಯಾವ ಕಾಲಕ್ಕೂ ಅವನಿಗೆ ಎಂಥ ವಿಕಾರವೂ ಇಲ್ಲ ಎನ್ನುವುದಾಗಿ ಮತ್ತೊಂದು ದೃಷ್ಟಿಯಲ್ಲಿ ಅವನ ನಿರ್ವಿಕಾರತ್ವವನ್ನು ಈ ಪದ್ಯದಲ್ಲಿ ಚಿಂತನೆಗೆ ಕೊಟ್ಟಿದ್ದಾರೆ. ಮುಂದೆ ಮತ್ತೊಂದು ರೀತಿಯಲ್ಲಿ ಆ ದುಃಖಾದಿಗಳವನಿಗಿಲ್ಲ ಅನ್ನುವ ಚಿಂತನೆಯನ್ನು ಮುಂದಿನ ಪದ್ಯದಲ್ಲಿ ಮತ್ತೆ ಕೊಡ್ತಾರೆ. ನಾಳಿನ ಚಿಂತನೆಯಲ್ಲಿ ಆ ಪದ್ಯದ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.